ಈ ಥರ ನೀವು ಒಮ್ಮೆ ಚೆನ್ನಾಗಿ ನೋಡಿ, ಎಷ್ಟು ಮಸ್ತ್ ಗ್ಲಾಸ್ ಥರ. ಈ ಥರ ನಾವು ಹಲ್ವ ಮಾಡ್ಕೊಂಡು ತಿಂದರೆ ಬೆಲ್ಲ ಹಾಕಿ, ರಾಗಿನೂ ಅಷ್ಟೇ ಒಳ್ಳೆಯದು, ಮತ್ತು ಬೆಲ್ಲ ಹಾಕಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಶ್ರೇಯಾ ಹೋಗಿ ಆಯಿತು ಕಾಲೇಜಿಗೆ. ಇವತ್ತು ಗಂಜಿ ಅನ್ನ ಮತ್ತು ಉಪ್ಪಿನಕಾಯಿ ತೊಗೊಂಡು ಹೋದ್ಲು. ಸ್ವಲ್ಪ ಶೀತ ಎಲ್ಲ ಆಗಿದೆ ಅವಳಿಗೆ. ನನಗೆ ಪದಾರ್ಥ ಬಿಡಮ್ಮ, ಗಂಜಿ ಅನ್ನ ಸ್ವಲ್ಪ ಉಪ್ಪಿನಕಾಯಿ ಅಷ್ಟೇ ಸಾಕು ಇವತ್ತು ಅಂದ್ಲು. ಹಾಗಾಗಿ ಅಷ್ಟು ಮಾಡಿಕೊಟ್ಟೆ ಫ್ರೆಂಡ್ಸ್. ಅವಳಿಗೆ ನೀರೆಲ್ಲ ಕಾಯಿಸ್ಕೊಟ್ಟು ಅವಳು 7 ಗಂಟೆಗೆ 5 ನಿಮಿಷ ಕಡಿಮೆ ಇರ್ತಾ ಮನೆಯಿಂದ ಹೊರಡ್ತಾಳೆ ಅವಳು. ಈಗ ನಾನು ಅವಳು ಹೋದ್ಮೇಲೆ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಸ್ನಾನ, ಪೂಜೆ, ಚಹಾ ಕುಡಿಯೋದು ಎಲ್ಲ ಆಗಿದೆ ಕೆಲಸ. ಇನ್ನು ಬಟ್ಟೆ ಅಷ್ಟಿದೆ, ಬಟ್ಟೆ ಮಾಡಬೇಕು. ಹಾಗೆ ನೋಡಿ ಇಲ್ಲಿ ಪೂಜೆ ಕೂಡ ಆಗಿದೆ. ಈಗ ಹೂ ಜಾಸ್ತಿ ಆಗಲ್ಲ ಫ್ರೆಂಡ್ಸ್, ಮಲ್ಲಿಗೆ ಹೂವು ಅದಾಗ್ತಾವೆ, ಅವು ಅಷ್ಟೇ ಇಡ್ತೇನೆ. ಹಾಗೆ ಇಲ್ಲಿ ಗಂಜಿ ಅನ್ನ ಕೂಡ ಮಾಡಿದೆ. ನಮಗೂ ಸ್ವಲ್ಪ ಮಧ್ಯಾಹ್ನಕ್ಕೂ ಆಗುತ್ತೆ ಮತ್ತು ಈಗೂ ಆಗುತ್ತೆ ಅಂಥೇಳಿ. ಈಗೇನಿಲ್ಲ, ಈಗೇನು ಯಾರು ತಿನ್ನಲ್ಲ, ಯಜಮಾನ್ರು ಇಲ್ಲ, ನಾನೊಬ್ಬಳೇ ತಿಂದರೆ ಸ್ವಲ್ಪ ಹರವೆ ಸೊಪ್ಪು ಪಲ್ಯ ಇದೆ, ಹರವೆ ಸೊಪ್ಪು ಪಲ್ಯ ಗಂಜಿ ಅನ್ನ ಊಟ ಮಾಡ್ತೀನಿ. ನಾನು ಕೂಡ ಬೆಳಗ್ಗೆ ತಿಂಡಿ ಏನೂ ಮಾಡಿಲ್ಲ. ಇಲ್ಲಿ ಏನಪ್ಪ ಅಂದರೆ ರಾಗಿ ನೆನೆಯಿಟ್ಟಿದ್ದೀನಿ. ಇದರದ್ದು ರಾಗಿ ಹಾಲು ಬಾಯಿ ಮಾಡ್ಬೇಕಂತ ನಿನ್ನೆ ನೈಟನ್ನೇ ಇಟ್ಟಿದ್ದೀನಿ ಮಲಗುವಾಗ. ನೋಡಿ ಈಗ ನೆನೆದಾವೆ, ಚೆನ್ನಾಗಿ ನೆನೆದಿದ್ದಾವೆ. ಇದು ನಾನೀಗ ಬಟ್ಟೆ ಅದು ತೊಳೆದು ಬಂದ ಮೇಲೆ ಮಾಡ್ತೀನಿ, ಈಗಂತೂ ಮಾಡಲ್ಲ. ಇದ್ರದ್ದು ಎಷ್ಟು ತೊಳೆದ್ರು ಒಂಥರ ಇದು ಹೋಗುತ್ತೆ, ಏನಂತೇಳಿ ಗೊತ್ತಾಗ ಮೇಲ್ಗಡೆ ಸಿಪ್ಪೆ ಅನಿಸುತ್ತೆ ಅದು ಬೀಳ್ತಾವೆ. ಅದಕ್ಕಾಗಿ ಫ್ರೆಂಡ್ಸ ಈಗ ಚಹಾ ಕುಡಿಯೋದು ಅಷ್ಟು ಪಾತ್ರೆಗಳು ಇವು ತೊಳಿಬೇಕು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಅದು ಒಂದು 20 ಸತಿ ತೊಳೆದಿಟ್ಟಿದ್ದೀನಿ ನೋಡಿ ನಾನೀಗ. ನಾನು ಬಟ್ಟೆ ತೊಳಿತಕ್ಕ ಇನ್ನಷ್ಟು ನೆನೀಲಿ, ಎಷ್ಟು ನೆನೀತಾವೆ ಫ್ರೆಂಡ್ಸ ನೆನೀಲಿ. ನಾನು ಬಟ್ಟೆ ಅಷ್ಟು ತೊಳ್ಕೊಂಬರ್ತೀನಿ. ಮಳೆ ಅಂತೂ ಬಿಟ್ಟೇ ಇಲ್ಲ, ನೈಟೆಲ್ಲ ಫುಲ್ಲಾಗಿದೆ, ಈಗ ಸ್ವಲ್ಪ ಬಿಟ್ಟಿದೆ. ಟೈಮ್ ಆಲ್ರೆಡಿ 8 ಗಂಟೆ ಮೇಲೇ ಆಗಿದೆ ನೋಡಿ. ಬಿಸಿಲು ಬಂದಿದೆ ಈ ಥರ. ಬಿಸಿಲಂತೇನಿಲ್ಲ ಅಷ್ಟೊಂದೇನು ಇದೆ, ಮೋಡ ಕವಿದ ವಾತಾವರಣ ಥರ ಇದೆ. ಬೇಗ ಬೇಗ ಗಾಳಿಗೆ ಅದ್ರ ಆರ್ತಾವೆ ಬಟ್ಟೆ. ಮತ್ತು ಯಾಕಂದರೆ ನಿನ್ನೆಯಿಂದ ಮಳೆ ಮತ್ತೆ ಬಿಟ್ಟಿಲ್ಲ, ಇನ್ಮೇಲೆ ಏನು ಮಾಡುತ್ತೋ ಗೊತ್ತಿಲ್ಲ ಫ್ರೆಂಡ್ಸ. ಸ್ವಲ್ಪ ಬಿಸಿಲು ಬಂದರೆ ಹಾಲು ಬಾಯಿ ಮಾಡಿದ್ಮೇಲೆ ಇದಷ್ಟು ಹುಲ್ಲು ತಗೋಬೇಕು, ಯಾಕಂದರೆ ಹೆಬ್ಬಾಂಗಳದ್ದು ಜಾಸ್ತಿ ಆಗಿಬಿಟ್ಟಾವೆ ಫ್ರೆಂಡ್ಸ. ಅದಕ್ಕಾಗಿ ತೆಗಿಬೇಕು ಇದಷ್ಟು ಹುಲ್ಲು ಎಷ್ಟಾಗುತ್ತೋ ಅಷ್ಟು. ಈಗ ಬಟ್ಟೆ ತೊಳ್ಕೊಂಡು ಗೋಧಿ ಹಸ ಮಾಡಿದ್ನಲ್ಲ ಫ್ರೆಂಡ್ಸ್, ಇವತ್ತು ಹೊಂಟು ಗೋಧಿ ಬೀಸ್ಕೊಂಬರಕ್ಕೆ. ಇವತ್ತು ಬತ್ತು ನೋಡಿ ಅದ್ರ ಗೋಧಿ ಬೀಸುವಂಥ ಮುಹೂರ್ತ. ಗೋಧಿ ಹಿಟ್ಟು ಖಾಲಿ ಆಗಿತ್ತು ಫ್ರೆಂಡ್ಸ. ಗೋಧಿ ಈಗ ಬೀಸ್ಕೊಂಬರ್ಲಿಕ್ಕೆ ಹೋಗ್ತಾ ಇದ್ದಾರೆ ಯಜಮಾನ್ರು. ನೈಸಂಗೆ ಹಾಕತ್ತೆ ಹೇಳ್ರಿ.
ಹೌದು, ಅಲ್ಲಿ ನೀರು ನಿಲ್ತೈತ್ರಿ ಅಲ್ಲಿ. ಹೌದು, ಹೋಗಿಲ್ರಿ ಅಲ್ಲಿ ಮೇಲೆ ಹೋಗ್ಬೇಕು. ಹೌದು, ಅದು ಅಲ್ಲಿ ಕ್ರ್ಯಾಕ್ ಆಗೈತಲ್ಲ, ಅಲ್ಲಿ ಬೀಳ್ತೈತೆ ನೀರು. ಈ ಕಡೆನ ಕಿರಣ ನೋಡಿ, ಯಜಮಾನ್ರು ಹೊರಟ್ರು ಫ್ರೆಂಡ್ಸ. ಗೋಧಿ ಹಿಟ್ಟು ಖಾಲಿ ಆಗಿತ್ತು, ಮೊನ್ನೆನೇ ಹಸನು ಮಾಡಿ ಇಟ್ಟಿದ್ನಲ್ಲ, ಅದಕ್ಕಾಗಿ ಈಗ ಗೋಧಿ ಹುಡಿ ಮಾಡಿಸ್ಕೊಂಬರ್ಲಿಕ್ಕೆ ಅಂತೇಳಿ ಯಜಮಾನ್ರು ಅಲ್ಲಿ ನೀರು ಹೋಗಿದೆ ಸ್ವಲ್ಪ, ಅದಕ್ಕಾಗಿ ಇಲ್ಲೇ ಅದು ಹೋದ್ರು ಅವರು. ಇವತ್ತು ನಮ್ಮ ಮನೆಯವ್ರು ಚಪ್ಪಲ್ ಹಾಕೊಂಡು ಹೋದ್ರು ನೋಡಿ. ಚಪ್ಪಲ್ ಹಾಕೊಂಡಿದ್ದಿಲ್ಲ, ಬಟ್ಟೆದೆಲ್ಲ ತೊಳೆದು ಹಾಕಿದ್ದೀನಿ. ಅಲ್ಲಿ ಪಂಚಾಂಗದ ಬೆಡ್ ಹಾಕ್ತಾ ಇದ್ದಾರೆ, ತುಂಬ ಜನ ಇದ್ದಾರೆ ನೋಡಿ. ಅಲ್ಲಿ ಒಂದು ಮನೆ ಬರ್ತಾಯಿದೆ. ಈಗ ನಮ್ಮ ಮನೆ ಸುತ್ತಮುತ್ತೆಲ್ಲ ಮನೆಗಳೇ ಫ್ರೆಂಡ್ಸ. ಈಗ ಬಟ್ಟೆ ಅಂತೂ ತೊಳೆದಿದ್ದೀನಿ. ನಾನೀಗ ರಾಗಿ ಹಾಲು ಬಾಯಿ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ರಾಗಿ ಹಾಲು ಬಾಯಿ ಆಲ್ರೆಡಿ ನಾನು ನೈಟನ್ನೇ ನೆನೆ ಇಟ್ಟಿದ್ನೆಲ್ಲ, ಈಗ ರಾಗಿ ಹಾಲು ಬಾಯಿನ ಮಾಡ್ತೀನಿ. ರಾಗಿ ಹಾಲು ಬಾಯಿ ಮಾಡಲಿಕ್ಕೆ ಇದರಲ್ಲಿ ವೈಟ್ ತೆಂಗಿನಕಾಯಿ ಬೇಕು ಫ್ರೆಂಡ್ಸ. ಇದನ್ನೀಗ ತೆಂಗಿನಕಾಯಿ ನಾನು ತುರ್ಕೊಳ್ಳಿಕ್ಕೆ ಬಂದಿದ್ದೀನಿ, ತುರಿತೇನೆ ಮೇಲ್ಗಡೆದು ಮಾತ್ರ. ಈಗ ಹಾಲು ಬಾಯಿ ಮಾಡೋದು ಎಷ್ಟು ಕಷ್ಟ ಅಂದರೆ ಗೊತ್ತಾ ಫ್ರೆಂಡ್ಸ್, ಸಾಕಾಗಿ ಹೋಯ್ತು. ಇದನ್ನು ತಿರುವಿ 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 ಏನೂ ಇಲ್ಲ ಅಂದ್ರೆ ಮಿನಿಮಮ್ ಅರ್ಧ ಗಂಟೆ ಮೇಲೆ ಇದನ್ನು ಕೈ ಬಿಡಲಾರ್ದೇ ತಿರುಗಬೇಕು. ಈಗ ನಾನು ಇದನ್ನು ಏನು ಮಾಡಿದ್ದೀನಿ ಅಂದರೆ ಇಲ್ಲಿ ಆರ್ಲಿಕ್ಕೆ ಬಿಟ್ಟಿದ್ದೀನಿ. ಈಗ ಹಾಕಿ ನಾನು ಪಸ್ಟ್ ಟೈಮ್ ಮಾಡಿರೋದು, ಹೇಗೆ ಬಂದಿದೆ ಅಂಥೇಳಿ ನೋಡೋಣ ಫ್ರೆಂಡ್ಸ. ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿದೆ. ಈಗ ಇದು ಗಟ್ಟಿ ಆಗಬೇಕು, ಒಂದು 2 ಗಂಟೆಗಳ ಕಾಲ ಇದನ್ನು ಗಟ್ಟಿಯಾಗಲಿಕ್ಕೆ ನಾನು ಬಿಟ್ಟಿದ್ದೇನೆ. ಹಾಗೆ ಈಗ ಆಮೇಲೆ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ. ಹಾಗೆ ಇಲ್ಲಿ ಪಾತ್ರೆಗಳು ಕೂಡ ತೊಳ್ಕೊಂಡ್ಬಿಟ್ಟೆ ನಾನು ಆವಾಗಲೇ. ಇದು ಹಾಲು ಬಾಯಿ ಮಾಡಿರೋ ಪಾತ್ರೆ ಇರಲಿ ಅದು ಸ್ವಲ್ಪ ಹೊತ್ತು, ಆಮೇಲೆ ಇದನ್ನು ಮಾಡ್ತೇನೆ. ನಾನೀಗ ಮಧ್ಯಾಹ್ನಕ್ಕೆ ಏನಾದರೂ ಸ್ವಲ್ಪ ಅಡುಗೆ ಕಡೆ ಇದೇ ಅಡುಗೆ ನೋಡಬೇಕು, ತಿಂತಾರೋ ಇಲ್ಲ ಯಜಮಾನ್ರು, ಬೇರೆ ಏನಾದರೂ ಮಾಡಂದರೆ ಮಾಡಿದರೆ ಆಯಿತು ಫ್ರೆಂಡ್ಸ್. ನೋಡಿ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ನಾನು ಅನ್ನ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅನ್ನಿತ್ತು ರಾತ್ರಿ ಸ್ವಲ್ಪ, ಈಗ ಅದನ್ನೇ ಊಟ ಮಾಡ್ತೇವೆ. ಇದಷ್ಟು ಒಗ್ಗರಣೆ ಹಾಕಿ ಇದನ್ನು ಮಾಡ್ತೀನಿ. ಇಲ್ಲ ಅಂದರೆ ಇದು ಅನ್ನ ಮತ್ತು ರಾತ್ರಿಗೆ ಅನ್ಕೊಡ್ದೆ ಹಾಳಾಗಿಬಿಡುತ್ತೆ ನೋಡಿ. ಈಗ ಅನ್ನ ಕೂಡ ರೆಡಿಯಾಗಿದೆ. ಯಜಮಾನ್ರಿಗೆ ಹಾಕಿ ಕೊಡ್ತೇನೆ ಊಟಕ್ಕೆ. ಈಗ ತಟ್ಟೆಗಳು ಸಿಕ್ಕಾಕೊಂಡು ನೋಡಿ, ಇಲ್ಲಿ ನಾನು ಕೂಡ ಊಟ ಮಾಡ್ತೇನೆ ಫ್ರೆಂಡ್ಸ್. ಇಬ್ಬರು ಯಜಮಾನ್ರು. ಶ್ರೇಯಾಗಂತೂ ಡಬ್ಬಿ ಕಟ್ಟಿ ಕೊಟ್ಟಿವಿ, ಹೋಗಿದ್ದಾಳೆ. ನೋಡಿ, ಪುಲಾವನ್ನ ಸಿಂಪಲ್ಲಾಗಿ ಈ ಥರ ಚಿಲ್ಲಿ ಪೌಡರ್ ಹಾಕಿ, ಅಂದರೆ ಚಿಲ್ಲಿ ಪೌಡರ್ ಹಾಕಿರೋದೆಲ್ಲ ನಾವು ಮಸಾಲೆ ಖಾರ ಹಾಕಿರ್ತೀವಿ ಇದ್ರೊಳಗಡೆ. ಅದು ಮಸಾಲೆ ಖಾರದ ಇದರಲ್ಲೆಲ್ಲ ಥರ ಮಸಾಲೆ ಮಿಕ್ಸ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅದಕ್ಕಾಗಿ ಈ ಒಂದು ಈರುಳ್ಳಿ, ಟೊಮೆಟೊ, ಈ ಥರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತ್ ನೋಡಿ. ಯಜಮಾನ್ರು ಊಟಕ್ಕೆ ಕೂತಿದ್ದಾರೆ ಫ್ರೆಂಡ್ಸ, ಕೊಡ್ತೇನೆ ನೋಡಿ. ಯಜಮಾನ್ರು ಊಟಕ್ಕೆ ಕೂತಿದ್ದಾರೆ ಫ್ರೆಂಡ್ಸ, ನೀರದೆಲ್ಲ ಕೊಟ್ಬಿಡ್ತೇನೆ, ನಾವು ಊಟ ಮಾಡ್ತೇವೆ ಈಗ. ಶ್ರೇಯಾ ಮೇಲೆ ತೆಳ ನೋಡಿ, ಅದ್ರ ಮೆಟಕೈತೆ ಅಲ್ಲೇ. ಹಾಂ, ಅದು ಇದು ಇಡ್ಲಿ, ತಟ್ಟೆ ಇಡ್ಲಿದು ಮೊನ್ನೆ ಒಂದು 8 ದಿನ ಆಯಿತು ತಟ್ಟೆ ಇಡ್ಲಿ ಮಾಡಿ, ಅದ್ರ ಕೆಳಗಡೆನೇ ಇತ್ತು ಫ್ರೆಂಡ್ಸ್. ಅದು ಮೇಲಿಡಬೇಕು ಅಂದರೆ ಕೆಳಗೆ ನಮ್ಗೆ ಇಟ್ಕೊಳ್ಳಿಕ್ಕೇನು ಸ್ಥಳ ಇಲ್ಲ ಅಂಥೇಳಿ ನಾವು ಕೆಳಗೆ ಈ ಮೇಲೆ ಇಡ್ತೀನಿ ಎಲ್ಲ. ನೋಡಿ, ಕಾಣ್ತಿರ್ಬೋದು ನಿಮಗೆ. ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳು ಎರಡೂ ಸೈಡ್ ಇದಾವೆ ಮೇಲೇ, ಈ ಸೈಡು ಇಲ್ಲೇನೇ ಇದಾವೆ, ಈ ಸೈಡ್ ಕೂಡ ಇಲ್ಲಿದಾವೆ ಫ್ರೆಂಡ್ಸ. ಅದಕ್ಕಾಗಿ ನೋಡಿ, ಈಗ ಇಲ್ಲಿ ಗಂಜಿ ಹಣ್ಣು ಕೂಡ ಇದೆ, ಬೆಳಗ್ಗೆ ಮಾಡಿರೋದು ಇನ್ನೂ ಹಣ್ಣಿದೆ. ಇಲ್ಲಿ ಶ್ರೇಯಾ ಏನು ಮಾಡಿದಾಳೆ ಅಂದರೆ, ಇಲ್ಲಿ ಪದಾರ್ಥ ಕೂಡ ಇದೆ. ಇಲ್ಲಿ ಶ್ರೇಯಾ ಈಗ ಬಂದ ತಕ್ಷಣ ಹಾಲು ಬಿಸಿ ಮಾಡಿದ್ದೀವಿ. ಈಗ ಬಂದ್ಲು ಫ್ರೆಂಡ್ಸ, ಅದಕ್ಕಾಗಿ ಹಾಲು ಬಿಸಿ ಮಾಡೀನಿ ನೋಡಿ. ಇವತ್ತು ಬಾದಾಮಿ ಹಾಲು ಮಾಡಿದ್ದೀವಿ, ಚಹಾ ಬೇಡ ಅಂಥೇಳಿ. ಅದಕ್ಕಾಗಿ ಒಂದಿಷ್ಟು ಪಾತ್ರೆಗಳದಾವ ನನ್ನ ಈಗ, ಇದಿಷ್ಟು ಪಾತ್ರೆಗಳನ್ನು ತೊಳಿಬೇಕು. ಹಾಲು ಹಾಕಿಟ್ಟಿನಿ ನೋಡಮ್ಮ. ಇದಿಷ್ಟು ಪಾತ್ರೆ ತೊಳಿತೀನಿ ಫ್ರೆಂಡ್ಸ್, ಬೇಗ ಬೇಗ ಇದಷ್ಟು ಕುಡಿದು ತೊಳೆದು ಮತ್ತೆ ಏನಾದರೂ ಮಾಡಬೇಕು ನೋಡ್ತೀನಿ. ಆಗಲಿ ಫ್ರೆಂಡ್ಸ್. ನೋಡಿ, ರಾಗಿ ಹಾಲ್ವೈ ಫ್ರೆಂಡ್ಸ್ ಸಖತ್ತಾಗಿ ಬಂದಿದೆ. ನಾನು ಪಸ್ಟ್ ಟೈಮ್ ಮಾಡಿರೋದು. ಕೈಯಲ್ಲಿ ಹಿಡಿದ್ರೆ ಏನೋ ಒಂಥರ ನೋಡಿ, ಎಷ್ಟು ಶೈನಿಂಗ್ ಶೈನಿಂಗ್ ನೋಡಿ, ಈ ಥರ ಸೂಪರಲ್ಲ. ನಮ್ಮ ಮನೆಯವರು ತಿಂದು ಹೋದರು ಫ್ರೆಂಡ್ಸ, ಸಖತ್ತಾಗಿದೆ, ಟೇಸ್ಟಾಗಿದೆ ಅಂತ ಹೇಳಿದರು. ನಾನು ಪಸ್ಟ್ ಟೈಮ್ ಮಾಡಿರೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ. ಒಂದು ಸ್ವಲ್ಪ ಇದು ಯಾಕೆ ಈ ಥರ ಇಟ್ಟಿದ್ದೀನಿ, ಇದು ಯಾಕೆ ಈ ಥರ ಇಟ್ಟಿದ್ದೀನಿ ಅಂದರೆ, ಇದು ನಮ್ಮಮ್ಮನಿಗೆ ಕೊಡಲಿಕ್ಕೆ ತೊಗೊಂಡು ಹೋಗ್ಬೇಕೀಗ ಅಮ್ಮರಿಗೆ. ಇದು ನಮಗೆ ಈಗ ಇನ್ನೊಂದು ಪ್ಲೇಟಲ್ಲಿದೆ, ಅಲ್ಲಿ ಹೊರಗಡೆ ಇಟ್ಟಿದ್ದೀನಿ. ದೊಡ್ಡದೊಂದಾಗಿತ್ತು, ಚಿಕ್ಕದೊಂದಾಗಿತ್ತು. ನಾನು ವಿಡಿಯೋದಲ್ಲಿ ತೋರಿಸಿರೋದು ದೊಡ್ಡದೊಂದೇ ತೋರಿಸಿದ್ದು. ಹಾಗಾಗಿ ಫ್ರೆಂಡ್ಸ್, ಅವ್ರಿಗೊಂದಿಷ್ಟು ಕೊಟ್ಟು ಈಗ ಅವ್ರ ಮನೆಗೆ ಹೋಗಿ ಬರ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನಾನು ರಾಗಿಯನ್ನು ತೋರಿಸ್ತಾ ಇದ್ದೀನಿ. ಇದು ರಾಗಿ ನೈಟ್ ನೆನೆ ಇಟ್ಟಿದ್ದೆ ನಾನು.
ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೆ, ಈಗ ಬೆಳಗ್ಗೆ ಹಾಲ್ವಾಯಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಯಾಕೆ ಅಂದರೆ ಇದನ್ನ ನೈಟ್ ನೆನೆ ಇಡಬೇಕು ಅಂದರೆ ನಿಮಗೆ ನೈಟ್ ನೆನೆ ಇಡೋಕ್ಕಲ್ಲ, ಸಾಯಂಕಾಲ ಬೇಕು ಹಾಲ್ಬಾಯಿ ಅಂದರೆ ನಾವು ಬೆಳಗ್ಗೆ ನೆನೆ ಇಟ್ಟು ಮಾಡ್ಕೋಬೋದು. ಇದ್ರದ್ದು ಈಗ ನೀರೆಲ್ಲ ಬಸ್ಕೊಂಬರ್ತೀನಿ. ಇದನ್ನು ತುಂಬ ಸತಿ ತೊಳಿಬೇಕು, ಇದರಲ್ಲಿ ಹೊಟ್ಟೆಲ್ಲ ಇರುತ್ತೆ. ಹಾಗಾಗಿ ಈಗ ಕ್ಲೀನ್ ಮಾಡಿ ತೊಳೆದು ನೆನೆ ಇಟ್ಟಿದ್ದೇನೆ, ನೀರು ಬಸಿತೇನೆ. ನೋಡಿ, ನೀರು ಬಸಿದ ಮೇಲೆ ಇದಕ್ಕೆ ಇಲ್ಲಿ ಮಿಕ್ಸಿ ಜಾರಲ್ಲಿ ನಾನು ಎಲ್ಲ ರಾಗಿಗಳನ್ನು ಹಾಕ್ತೇನೆ. ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರು ಸಾಕು ಫ್ರೆಂಡ್ಸ್, ಜಾಸ್ತಿ ನೀರು ಹಾಕಿ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ. 1 ಕಪ್ಪು ರಾಗಿಗೆ ಅರ್ಧ ಕಪ್ ನೀರು ಹಾಕಿ ಈಗ ನುಣ್ಣಗೆ ನಾನು ಇದನ್ನು ರುಬ್ತೇನೆ. ನೋಡಿ, ಇಲ್ಲಿ ನಾನು ರಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇಷ್ಟು ನೈಸಾಗಿ ಮಿಕ್ಸಿ ಆದರೆ ಸಾಕು. ಈಗ ಇದನ್ನು ಒಂದು ಪಾತ್ರೆಗೆ ಶೋಧಿಸ್ಕೊತೇನೆ ನಾನು. ನೋಡಿ, ಇಲ್ಲಿ ಕೆಳಗಡೆ ಒಂದು ಪಾತ್ರೆನ ಇಟ್ಟಿದ್ದೇನೆ, ಹಾಗೆ ಅದಕ್ಕೆ ಒಂದು ಸ್ಟೈನರ್ ಕೂಡ ಇಟ್ಟಿದ್ದೇನೆ, ಮತ್ತು ಒಂದು ಬಿಳಿ ಬಟ್ಟೆನ ಹಾಕಿದ್ದೇನೆ. ಈಗ ಅದು ನಾವು ಸ್ಟೈನರಲ್ಲಿ ಶೋಧಿಸ್ಕೋಬೋದು, ಆದರೆ ರಾಗಿದು ಇದು ಎಲ್ಲ ಹೋಗುತ್ತೆ, ಅದಕ್ಕಾಗಿ ಬಟ್ಟೆಯಲ್ಲೇ ಶೋಧಿಸ್ಕೋಬೇಕಾಗತ್ತೆ ಎಲ್ಲವನ್ನು. ಈಗ ಇದನ್ನೆಲ್ಲ ನಾವೀಗ ಬಟ್ಟೆಯಿಂದ ಈ ಥರ ಮಾಡ್ಕೊಂಡು ಹಿಂಡ್ಕೋಬೇಕು. ಸಾಣಿಗೆಯಲ್ಲಿ ಹಿಂಡ್ಕೊಂಡ್ಬಿಟ್ರೆ ಎಲ್ಲ ಇದರದ್ದು ಹೋಗಿಬಿಡುತ್ತೆ ಚಟ್ಟು. ನೋಡಿ, ಈ ಥರ ಮಾಡಬೇಕು. ನೋಡಿ, ಈ ಥರ ಮಾಡಿದರೆ ಹಾಲೆಲ್ಲ ಬರ್ತವೆ ಹೊರಗಡೆನೆ. ನೋಡಿ ನೋಡಿ, ರಾಗಿ ಹಾಲು ತೆಗೆದು ಎತ್ತಿಟ್ಕೊಂಡಿದ್ದೇನೆ. ನೋಡಿ, ಹಸಿ ಫ್ರೆಶ್ ತೆಂಗಿನಕಾಯಿನ ತೊಗೊಂಡಿದ್ದೇನೆ ನಾನಿಲ್ಲಿ ತುರ್ಕೊಂಡು. ಈಗ ಅದನ್ನು ಕೂಡ ನಾನು ಮಿಕ್ಸಿ ಜಾರಲ್ಲಿ ಹಾಕೋತೇನೆ. ನೋಡಿ, ಇದಕ್ಕೂ ಸ್ವಲ್ಪ ನೀರು ಹಾಕಿ ಇದನ್ನು ಕೂಡ ರುಬ್ಬಿ ಹಾಲು ತೆಗಿತೇನೆ ನಾನೀಗ. ನೋಡಿ, ಇಲ್ಲಿ ಇದನ್ನು ಕೂಡ ನಾನು ಅದೇ ರೀತಿ ಬಟ್ಟೆಯಲ್ಲೇ ಶೋಧಿಸ್ಕೋತೇನೆ ಎಲ್ಲ. ನೋಡಿ, ತೆಂಗಿನ ಹಾಲು ರಾಗಿ ಹಾಲು 1 ಲೀಟ್ರದಷ್ಟು ಆಗಿದೆ ನನಗೆ. ನೋಡಿ, ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ರಾಗಿ ಹಾಲು ತೆಂಗಿನ ಹಾಲು ಏನು ಮಿಕ್ಸ್ ಮಾಡಿಟ್ಟಿದ್ದೆಲ್ಲ ಅದನ್ನು ಹಾಕ್ತೇನೆ ಎಲ್ಲ. ನೋಡಿ, ಇಲ್ಲಿ ಹಾಲು ಹಾಕಿದ್ದೇನೆ. ನಾನು 1 ಕಪ್ ರಾಗಿ ತೊಗೊಂಡಿದ್ದೆ, ಅದಕ್ಕೆ 2 ಕಪ್ಪು ಬೆಲ್ಲನ ಹಾಕೋತೇನೆ. ಫ್ರೆಂಡ್ಸ್, ನಾನು 2 ಕಪ್ಪಿನಷ್ಟು ಇಲ್ಲಿ ಬೆಲ್ಲನ ಹಾಕ್ತಾ ಇದ್ದೀನಿ. ನೋಡಿ, ಇದು ಬೆಲ್ಲ ಎಲ್ಲ ಕರಗಬೇಕು ಫ್ರೆಂಡ್ಸ್. ಈಗ ನೋಡಿ, ಗಟ್ಟಿ ಆಗ್ತಾ ಬರುತ್ತೆ ಇದು. ಬೆಲ್ಲ ಕರಗುವಾಗ ಬೆಲ್ಲ ಒಂಚೂರು ಚೆನ್ನಾಗಿದ್ದದ್ದು ಹಾಕ್ಕೊಳ್ಳಿ, ತುಂಬ ಕಸ ಕಡ್ಡಿ ಇರುವಂಥದ್ದು ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ. ಮತ್ತು ಇದಕ್ಕೆ ನಾವು ಬಸ್ಕೊಂಡು ಕೂಡ ಹಾಕೋಬೋದು ನೀರು ಹಾಕಿ, ಆದರೆ ಅದು ಸರಿ ಬರಲ್ಲ, ಅದಕ್ಕಾಗಿ ನಾನು ಡೈರೆಕ್ಟ್ ಹಾಕಿದ್ದೀನಿ. ನೋಡಿ, ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತೇನೆ. ಜಾಸ್ತಿ ಬೇಡ, ಒಂದು ಚಿಟಿಕೆ ಸಾಕು. ನೋಡಿ, ಈಗ ಎಷ್ಟು ಗಟ್ಟಿ ಆಗ್ತಾ ಬಂದಿದೆ. ಇದನ್ನು ನಾವು ಚೆನ್ನಾಗಿ ಕುದಿಸ್ಕೋಬೇಕೀಗ. ಬೆಲ್ಲ ಎಲ್ಲ ಕರಗುತ್ತಾ ಇದೆ. ಇದನ್ನೀಗ ಕೈ ಬಿಡಲಾರ್ದಾಗೆ ಕುದಿಸ್ತಾ ಇರಬೇಕು. ನೋಡಿ, ಇದು ಚೆನ್ನಾಗಿ ಏನು ಕುದಿಬೇಕು ಫ್ರೆಂಡ್ಸ್. ನೋಡಿ, ಎಷ್ಟು ಕುದೀತಾ ಇದೆ. ತಳ ಮಾತ್ರ ಹಿಡಿಯುತ್ತೆ, ಕೈ ಬಿಡಲಾರ್ದ ನಾವು ತಿರುಗಿಸ್ತಾನೇ ಇರಬೇಕು ಕಂಟಿನ್ಯೂ, ಬಿಡಲಾರ್ದ. ತುಂಬ ಟೈಮ್ ತೊಗೊಳುತ್ತೆ ಇದು ಸ್ವಲ್ಪ.
ನೋಡಿ, ಈಗ ಎಷ್ಟು ಕುದೀತು, ಇಷ್ಟು ಗಟ್ಟಿ ಆಗ್ಬೇಕಾರೆ 20 ನಿಮಿಷ ಟೈಮ್ ತೊಗೊಂಡಿದೆ. ಈಗ ಕೈ ಬಿಡಲಾರ್ದ ತಿರುಗಿಸ್ತಾ ಇರ್ಬೇಕು. ನೋಡಿ ಎಷ್ಟು ಗಟ್ಟಿಯಾಗಿದೆ. ಈ ಥರ ಕೈ ಬಿಟ್ಟರೆ ತಳ ಹಿಡಿಯುತ್ತೆ ಫ್ರೆಂಡ್ಸ. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ತಿರುಗಿಸ್ಕೋಬೇಕೀಗ. ಇದರೊಟ್ಟಿಗೆ ತುಪ್ಪದೊಟ್ಟಿಗೆ ಈ ಥರ ತುಪ್ಪ ಹಾಕಿಬಿಟ್ರೆ ಏನಾಗುತ್ತೆ, ತಳನೂ ಬಿಡುತ್ತೆ ಈಸಿಯಾಗಿ, ಮತ್ತು ಗ್ಲಾಸ್ ಗ್ಲಾಸಾಗಿ ಚೆನ್ನಾಗಿ ನಮಗೆ ಇಲ್ಲಿ ಹಾಲು ಬಾಯಿ ಕಾಣುತ್ತೆ ನಮಗೆ. ನೋಡಿ, ತಳ ಅಂತೂ ಎಲ್ಲಿಯೂ ಹತ್ತಿಲ್ಲ ಫ್ರೆಂಡ್ಸ. ಕೈ ಬಿಡಲಾರ್ದ ನಾನು ತಿರುಗಿಸಿದ್ದೀನಿ. ಇದನ್ನು ಮಾಡಲಿಕ್ಕೆ ಸ್ವಲ್ಪ ತುಂಬಾ ಟೈಮ್ ಬೇಕು, ಪೇಷನ್ಸು ಅಷ್ಟೇ ಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ತೇನೆ ಇದನ್ನು ನಾನೀಗ. ಇದಕ್ಕೆ ಈಗ ಲಾಸ್ಟಲ್ಲಿ ಏಲಕ್ಕಿ ಪೌಡರ್ ಒಂದು 3/4 ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈಗ ಇಷ್ಟು ಗಟ್ಟಿಯಾಗಿದೆ, ಇದು ರೆಡಿಯಾಗಿದೆ. ಈಗ ನಾನು ಸ್ಲೋ ಉರಿಯಲ್ಲೇ ಕುದಿಸಿದೆ ಫ್ರೆಂಡ್ಸ. 25ರಿಂದ 30 ನಿಮಿಷ ಟೈಮ್ ತೊಗೊಂಡಿದೆ. ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನೀಗ. ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಒಂದು ತಟ್ಟೆಗೆ ಸವರ್ಕೊಂಡ್ಬಿಡ್ತೇನೆ. ನೋಡಿ, ತುಪ್ಪ ಸವರ್ಕೊಂಡ ತಟ್ಟೆಗೆ ನಾನಿಲ್ಲಿ ಬಟರ್ ಪೇಪರನ್ನು ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಬಾಳೆ ಎಲೆ ಕೂಡ ಹಾಕ್ಕೋಬೋದು. ಇಲ್ಲಿ ಏನು ಹಾಲ್ಬಾಯಿ ಮಾಡಿಟ್ಟಿದ್ದೀವಲ್ಲ ಅದನ್ನು ಹಾಕ್ಕೊಂಡ್ಬಿಡ್ತೀನಿ ನೋಡಿ ಎಲ್ಲ ಇದಕ್ಕೆ. ನೋಡಿ, ಈಗ ಇಲ್ಲಿ ಹಾಲ್ಬಾಯಿ ರೆಡಿಯಾಗಿದೆ ಫ್ರೆಂಡ್ಸ, ತುಂಬ ಚೆನ್ನಾಗಿ. ಈಗ ಇದನ್ನು ನಾನು 2ರಿಂದ 3 ಗಂಟೆಗಳ ಕಾಲ ಮಿನಿಮಮ್ ಇದನ್ನು ಹೀಗೆ ಬಿಟ್ಬಿಡ್ತೇನೆ ಆರಲಿಕ್ಕೆ. ಆರಬೇಕು ಚೆನ್ನಾಗಿ, ಆವಾಗ ನಮಗೆ ಕರೆಕ್ಟಾಗಿ ಬರುತ್ತೆ ಇದು. ನೋಡಿ, ಹಾಲ್ಬಾಯಿ ರಾಗಿದು ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ಈಗ ಈ ಥರ ಒಂದು ಪ್ಲೇಟ್ ಇಟ್ಕೊಂಡು ನಾನು ಇದನ್ನು ಈ ಥರ ಕೌಚ್ ಹಾಕೋತೇನೆ, ನೀಟಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಕೆಳಗಡೆ ಸೈಡ್ ಏನು ಪೇಪರ್ ಹಾಕಿದ್ನಲ್ಲ ಅದನ್ನು ತೆಗೆದಿದ್ದೇನೆ ಫ್ರೆಂಡ್ಸ. ಈಗ ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ಈಗ ಈ ಥರ ಇದೆಯಲ್ಲ, ಇದನ್ನು ಕಟ್ ಮಾಡಬೇಕು. ನಮ್ಗೆ ಯಾವ ಇದರಲ್ಲಿ ಬೇಕು, ಡೈಮಂಡ್ ಶೇಪಲ್ಲಿ ಬೇಕಾ ಹೇಗೆ ಬೇಕಾ. ಸ್ವಲ್ಪ ಇದಕ್ಕೆ ಚಾಕುಗೆ ತುಪ್ಪ ಹಚ್ಕೊಂಡು ಕಟ್ ಮಾಡಿ, ತುಂಬ ಈಸಿಯಾಗಿ ಬಿಡುತ್ತೆ. ನೋಡಿ, ನಾನು ಪಿಜ್ಜಾ ಕಟರಿಂದ ಕಟ್ ಮಾಡ್ತಾಯಿದ್ದೀನಿ, ಪೀಸ್ಗಳನ್ನು ಮಾಡಿಟ್ಕೋತೇನೆ ಫ್ರೆಂಡ್ಸ. ಹಲ್ವಾ ನೋಡಿ ಎಷ್ಟು ಚೆನ್ನಾಗಿ ಪೀಸ್ಗಳನ್ನಾಗಿ ಬಂದಿದೆ, ಮಸ್ತಾಗಿದಾವಲ್ಲ. ಜೋಡಿಸಿ ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ್, ಸೂಪರಾಗಿದ್ದಾವೆ ರಾಗಿ ಹಲ್ವಾ ಅಂತೂ ಮಸ್ತಾಗಿದ್ದಾವೆ. ಈ ಥರ ನೀವು ಒಮ್ಮೆ ಚೆನ್ನಾಗಿ ನೋಡಿ, ಎಷ್ಟು ಮಸ್ತ್ ಗ್ಲಾಸ್ ಥರ. ಈ ಥರ ನಾವು ಹಲ್ವಾ ಮಾಡ್ಕೊಂಡು ತಿಂದರೆ ಬೆಲ್ಲ ಹಾಕಿ, ರಾಗಿನೂ ಅಷ್ಟೇ ಒಳ್ಳೆಯದು, ಮತ್ತು ಬೆಲ್ಲ ಹಾಕಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ.